Hi friends, welcome to Namma Aduge 9 food channel. ನೋಡಿ, ಇವತ್ತು ಒಂದು ಹೊಸ ರೆಸಿಪಿ ತಂದಿದ್ದೇನೆ. hirekai palya ಹೇಗೆ ಮಾಡೋದು ಅಂತ ನೋಡೋಣ, ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ನಾನು ಒಂದು 1/4 kg hirekai ತೊಗೊಂಡಿನಿ. ಅಂದ್ರೆ ಅದರಲ್ಲಿ 2 hirekai ಬಂದಿದೆ ನೋಡಿ. ಈ ಹೀರೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಅದ್ರ ಮೇಲಿನ ಸಿಪ್ಪೆನ ಈ ರೀತಿ ತೆಗ್ದೇನಿ. ಈ ರೀತಿ ಕ್ಲೀನಾಗಿ ಸಿಪ್ಪೆನ ತೆಗೆದ್ರೆ ಅದು ರುಚಿಯಾಗುತ್ತೆ ಪಲ್ಯ. ಇಲ್ಲಾಂದ್ರೆ ಭಾಳ ಒಂಥರ ರಫ್ ಇರ್ತೈತೆ ಪಲ್ಯ ಅದು. ಅದಕ್ಕೆ ಒಂದು ಲೇಯರ್ ನಾನು ತೆಗ್ದೇನೆ. ಅಂದ್ರೆ ಸಿಪ್ಪೆಯನ್ನೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಎರಡೂ ತುದಿಯಲ್ಲಿ ನಾನು ಕಟ್ ಮಾಡಿ ತೆಗೆದಿದ್ದೇನೆ. ಆಮೇಲೆ ಫ್ರೆಂಡ್ಸ್, hirikai ಮತ್ತು ಸೌತೆಕಾಯಿ ಪಲ್ಯ ಮಾಡುವಾಗ ಒಂಚೂರು ನಾವು ಟೇಸ್ಟ್ ನೋಡಬೇಕು, ಒಂದು ಪೀಸ್ ಕಟ್ ಮಾಡಿ. ಏಕೆಂದರೆ ಭಾಳಷ್ಟು ಕೆಮಿಕಲ್ ಹೊಡೆದಿರ್ತಾರೆ, ಕೆಲವೊಂದು ಸಲ ವಿಷ ಆಗಿಬಿಟ್ಟಿರ್ತದೆ. ಅದಕ್ಕೆ ಈಗ hirekai ಪಲ್ಯನ ನಾನು ನೋಡಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಹೀರೆಕಾಯಿನ. ಮತ್ತು ಒಂದೆರಡು ಈರುಳ್ಳಿ ತೆಗೆದುಕೊಂಡು ಅದನ್ನು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಬಾಣಲೆಯನ್ನು ಒಂದು ನಾವು ಗ್ಯಾಸ್ ಸ್ಟವ್ ಮೇಲಿಟ್ಟು ಅಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೇನೆ. ನಮ್ಗೆ ಎಷ್ಟು ಬೇಕೋ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು 4-5 ಸ್ಪೂನ್ ಹಾಕಿದ್ದೆ ನಾನು, ಜಾಸ್ತಿನೂ ಹಾಕೋಂಗಿಲ್ಲ. ಎಣ್ಣೆ ಸರಿಯಾಗಿ ಕಾದ್ಮೇಲೆ ಈರುಳ್ಳಿಯನ್ನು ಹಾಕಿದ್ದೇನೆ. ಕಟ್ ಮಾಡಿಟ್ಟಿದ್ದ ಈರುಳ್ಳಿಯನ್ನು ಹಾಕಿದ್ದೇನೆ ನೋಡಿ. ಯಾಕಂದ್ರೆ ಈಗ ಎಣ್ಣೆನ ಕಡಿಮೆ ಬಳಸ್ಬೇಕು ನಾವು. ಯಾವ ಎಣ್ಣೆನೂ ಪ್ಯೂರ್ ಇರುವುದಿಲ್ಲ, ಎಲ್ಲ ಒಂದು ಕೆಮಿಕಲ್ ಹಾಕಿನೇ ಎಣ್ಣೆ ತಯಾರು ಮಾಡ್ತಾರೆ ಈಗ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ತೇನೆ ಪಲ್ಯಕ್ಕೆಲ್ಲ. ಈರುಳ್ಳಿ ಬೆಂದಮೇಲೆ ಹೀರೆಕಾಯಿನ ಹಾಕಿದ್ದೇನೆ. ಈಗಾಗಲೇ ನಾನು ಕಟ್ ಮಾಡಿಟ್ಟಿದ್ನಲ್ಲ, ಆವಾಗಲೇ ತೋರಿಸಿದ್ನಿ, ಅದನ್ನು ಈ ಒಗ್ಗರಣೆಯಲ್ಲಿ ಹಾಕಿದ್ದೆ ನೋಡಿ. ಇದನ್ನು ಈರುಳ್ಳಿ ಮತ್ತು ಹೀರೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಬೇಕು ನಾವು. ಅದು ಫ್ರೈ ಆದಷ್ಟು ರುಚಿ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ಸರಿಯಾಗಿ ಫ್ರೈ ಮಾಡಿದ ನಂತರ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೇನೆ. ಎಲ್ಲ ನಾವು ಅಡುಗೆ ಮಾಡುವಾಗ ಅರ್ಶಿನ ಪುಡಿ ಉಪಯೋಗ ಮಾಡಬೇಕು. ನಂತರ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಖಾರ ಪುಡಿ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕಿಕೊಳ್ಳಿ. ರುಚಿಗೆ ಬೇಕಾದಷ್ಟು ನಾನು ಉಪ್ಪನ್ನು ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಉಪ್ಪು ಕೂಡ ನಾವು ಜಾಸ್ತಿ ಹಾಕಬಾರ್ದು, ಉಪ್ಪನ್ನು ನಾವು ಜಾಸ್ತಿ ತಿನ್ನಬಾರ್ದು. ಅದಕ್ಕೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದೇನೆ. ಹಾಗೆ ಗರಂ ಮಸಾಲ ಹಾಕಿದ್ದೇನೆ. ನೀವು ಬೇಕಾದರೆ ಸಾಂಬಾರು ಮಸಾಲ ಹಾಕ್ಕೊಳ್ಳಿ. ಆಮೇಲೆ ಧನಿಯಾ ಪೌಡ್ರ್ ಬೇಕಾದ್ರೆ ಹಾಕ್ಕೊಳ್ಳಿ, ರುಚಿ ಇರುತ್ತೆ. ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಸರಿಯಾಗಿ ಫ್ರೈ ಮಾಡ್ತಾಯಿದ್ದೇನೆ. ಹೀರೆಕಾಯಿ ಮತ್ತು ಈರುಳ್ಳಿ ಹಾಗೆ ಅರಿಶಿನ, ಖಾರ ಪುಡಿ, ಗರಂ ಮಸಾಲೆ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದೆ ನೋಡಿ. ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಅದನ್ನು ಫ್ರೈ ಮಾಡಬೇಕು, ಅಂದ್ರೆ ಅದು ರುಚಿ ಇರ್ತೈತಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಹಾಗೆ ಅದನ್ನು ಮತ್ತೊಂದು ಸಲ ನಾನು ಏನು ಮಾಡಿದ್ದೇನೆ ಅಂದರೆ ಫ್ರೈ ಮಾಡ್ತೇನೆ ನೋಡಿರಿ. ಕೊತ್ತಂಬರಿ ಸೊಪ್ಪು ಅದು ಮಿಕ್ಸ್ ಆಗಬೇಕು ಅದರಲ್ಲಿ. ನಾವು ಪಲ್ಯ ಮಾಡುವಾಗ ಜಾಸ್ತಿ ನೀರನ್ನು ಬಳಸಬಾರ್ದು, ಅದೇ ನೀರು ಬಿಡುತ್ತೈತೆ ಪಲ್ಯನೇ. ಆಮೇಲೆ ನಾನು ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ದೇನೆ. ನಾನು ಶೇಂಗಾ ಪುಡಿ ಹಾಕ್ತೇನೆ ಎಲ್ಲ ಕೂಡ ಜಾಸ್ತಿ. ನೀವು ಬೇಕಾದ್ರೆ ಹಸಿ ಕೊಬ್ಬರಿ ಹಾಕ್ಬೋದು ಫ್ರೆಂಡ್ಸ್. ಹಸಿ ಕೊಬ್ಬರಿ ಹಾಕಿದರೂ ಸಖತ್ತಾಗಿರುತ್ತೆ ಪಲ್ಯ, ರುಚಿಯಾಗಿರುತ್ತೆ. ಶೇಂಗಾ ಪುಡಿ ಹಾಕಿದರೂ ರುಚಿಯಾಗುತ್ತೆ. ನಾನು ಶೇಂಗಾ ಪುಡಿ ಹಾಕಿದ್ದೇನೆ. ಮತ್ತು ನಾನು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಫ್ರೈ ಮಾಡಿದೆ ನೋಡಿ. ಈಗ ಒಂದೆರಡು ನಿಮಿಷ ನಾನು ಒಂದು ಪ್ಲೇಟ್ ಮುಚ್ಚಿದ್ದೇನೆ. ಪ್ಲೇಟ್ ಮುಚ್ಚಿಬಿಟ್ರೆ ಬೇಗ ಅದು ಬಾಯ್ಲ್ ಆಗುತ್ತೆ ಪಲ್ಯ.
ನೋಡಿ, 2 ನಿಮಿಷ ಬಿಟ್ಟು ತೆಗೆದ್ರೆ ಪಲ್ಯ ಭಾಳ ರುಚಿಯಾಗಿದೆ. ನಿಮಗೆ ಈ ರೆಸಿಪಿ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೆ ಸಿಗೋಣ.